ಸಮುದ್ರ. ಉರಿ ಹುಟ್ಟಿದ್ದು ಸೂರ್ಯನಲ್ಲಿ, ಜ್ವಾಲಾಮುಖಿ ಹುಟ್ಟಿದ್ದು ಭೂಮಿಯಲ್ಲಿ, ಸುನಾಮಿ ಹುಟ್ಟಿದ್ದು ಸಮುದ್ರದಲ್ಲಿ, ಕಾರಸ್ಥಾನ ಹುಟ್ಟಿದ್ದು ಏ ಸಮುದ್ರದಲ್ಲಿ.
कितने आदमी है रे?
सरकार, चार आदमी है सरकार।
बसंती, इन कुत्तों के सामने मत नाचना बस।
ಬಾ ಸತ್ಯ ಬಾ, ಹೇಳಿದ ಮಾತಿಗೆ ತಪ್ಪದ ವ್ಯಕ್ತಿ ಅಂದರೆ ಅದು ನೀನೇ.
ನೋಡು ಸಮುದ್ರ, ನನಗೆ ಹೊಗಳಿಕೆ ಮಾತಂದ್ರೆ ಇಷ್ಟ ಇಲ್ಲ. ಬೇಗ ಹೇಳು ನನ್ನ ಕರೆಸಿದ ವಿಷಯ.
ವಿಷಯ ನೋಡು ಸತ್ಯರಾಜ, ನೀನು ಸಮಾಜ ಸೇವೆಯ ಅಧ್ಯಕ್ಷ. ಶಾಂತಿಪುರ್ ಗ್ರಾಮದ ಶಂಕರ ಎಂಬುವನ ಆಸ್ತಿಯಲ್ಲಿ ಬಾರ್ ಕಟ್ಟಬೇಕೆಂದು ಉಗ್ರದೇವ ನಿರ್ಧಾರ ಮಾಡಿದ್ದಾರೆ.
ನೀನು ಅವರ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆಸಿಕೊಟ್ಟರೆ ನೀನು ಸಾಯುವವರೆಗೂ ಕುಳಿತುಂಡರು ಕರಗದಷ್ಟು ಲಕ್ಷ್ಮಿ ಭಂಡಾರವನ್ನೇ ನಿನ್ನ ಮನೆಗೆ ತಂದು ಹಾಕುವೆ. ಏನಂತೀಯ ಇದಕ್ಕೆ?
ಲೇ ಸಮುದ್ರ, ಲೇ ಸಮುದ್ರ, ನೀನು ಕೊಡುತ್ತಿರುವ ಹಣ ಕೇವಲ ಈ ಸತ್ಯರಾಜನ ಈ ಅಕಡಕ್ಕೆ ಸಮ ಆ ನಿನ್ನ ಹಣ.
ಲೇ ಸತ್ಯ,
ಲೇ ಸಮುದ್ರ, ಇನ್ನೊಂದು ಸಾರಿ ಲೇ ಎಂದು ನುಡಿದರೆ ನಿನ್ನ ನಾಲಿಗೆ ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಿಬಿಡುವೆ, ಹುಷಾರ್.
ಹುಷಾರ್. ಲೇ ಸತ್ಯ, ನಾ ಹೇಳಿದ ವಾಕ್ಯಕ್ಕೆ ವಾದಿಸಿದಿರುವುದೇ ಒಳ್ಳೆಯದು. ಇಲ್ಲವಾದ್ರೆ ಮಗನೇ, ಈ ಸಮುದ್ರನ ಕೈಯಲ್ಲಿ ಶವವಾಗಿ ಹೋಗುವೆ ಮಗನೇ, ಖಂಡಿತ.
ಲೇ ಸಮುದ್ರ, ಶವವಾಗಲು ಈ ಸತ್ಯನನ್ನು ಷಂಡನೆಂದು ತಿಳಿದಿರುವೆಯಾ? ಈ ಸರ್ದಾರ ಸಮರಕ್ಕೆ ಸಿದ್ಧನಾಗಿ ನಿಂತರೆ ನಿಮ್ಮಂತ ಈ ಸನಾತನ ಪರಿಶೀಲನೆಯಿಂದ ನಿಮ್ಮಂತ ದುಷ್ಟ ರಾಕ್ಷಸರುಗಳನ್ನು ಸಂವರಿಸುವುದೇ ನಮ್ಮ ಅಚಲರಿಂದಾರ.
ಸಂಹಾರ. ಲೇ ಸತ್ಯ, ಸಂಹಾರ ಮಾಡುತ್ತೇನೆ ಎಂದು ಬಂದ ನಿನ್ನಂತ ಸೂರ ಸರ್ದಾರರ ವಂಶವನ್ನೇ ಸರ್ವನಾಶ ಮಾಡಿದ್ದಾನೆ ಈ ಸಮುದ್ರ. ಈ ಸಿಂಹೇಂದ್ರ ಸ್ವವಿನಯದಿಂದ ವಿಸ್ತರಿಸಿ ಹೇಳುತ್ತಾನೆ. ನಾ ಹೇಳಿದ ಮಾತಿಗೆ ಒಪ್ಪಿ ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗಿ ಬಿಡು ಮಗನೇ. ಎಲ್ಲವಾದ್ರೆ
ಇಲ್ಲವಾದರೆ ಏನು ಮಾಡ್ತಿಲ್ಲ?
ಲೇ ಸತ್ಯ, ಲೇ ಎಂದು ನನಗೆ ಉಚ್ಚರಿಸಿದರೆ ಸದ್ದಿಲ್ಲದೆ ಸುಡುಗಾಡು ಸೇರುವ ಮಗನೇ, ಈ ಸಿಂಹದ ಸರ್ಪದ ಕಿಡಿಗೆ.
ಲೇ ಸಮುದ್ರ, ಸಿಂಹ ಎಂಬ ಸರ್ಪ ನೀನಾದರೆ ಗಂಡು ಗರುಡ ನಾನಾಗಿ ಗಗನ ಗರಿಬಿಚ್ಚಿ ಗಗನಕ್ಕೆ ಹಾರಿ ನಿನ್ನ ಆಳವಾದ ಘಟ ಉರುಳಿಸಿ ಈ ಈ ಹರಿಶ್ಚಂದ್ರಗೆ ಸತ್ಯ ಹರಿಶ್ಚಂದ್ರ ಘಾಟಿಗೆ ಪಾರ್ಸಲ್ ಮಾಡೋನು ಈ ಗಂಡೆದೆಯ ಗರುಡ.
ಗಂಡದೆಯ ಗರುಡ.
ಲೇ ಗರುಡ, ನಿನ್ನಂತ ಗಂಡಿದೆ ಗರುಡಗಳ ಗುಂಡಿಗೆ ಗುಂಡಿಕ್ಕಿದ್ದಾನೆ ಈ ಸಮುದ್ರ. ನೀನೇ ಗಂಡು ಎಂದು ನಿಗರಾಡಿದರೆ ಈ ಲೋಕ ಬಿಟ್ಟು ಪರಲೋಕಕ್ಕೆ ಪಾರ್ಸಲ್ ಆಗಿ ಹೋಗು ಮಗನೇ, ಎಚ್ಚರ.
ಲೇ ಸಮುದ್ರ, ಲೇ ಸಮುದ್ರ, ಸಿಂಹ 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 ಸಮರ ಸಿಂಹ ಎಂದು ಹೆಸರುವಾಸಿಯಾದ ಈ ಸತ್ಯರಾಜನ ಉಸಿರು ಪರಲೋಕಕ್ಕೆ ಕಳಿಸುವಷ್ಟು ಪೌರುಷ ನಿನ್ನಲ್ಲಿ ಇದ್ದರೆ ನಿನ್ನ ಗಂಡಸ್ತನಕ್ಕೆ ಸವಾಲು ಸಾರುವೆ. ನಿನ್ನಲ್ಲಿ ಗಂಡಸ್ತನವೆಂಬುದು ಇದ್ದರೆ ಒಂದೇ ಒಂದು ಸಾರಿ ನನ್ನ ದೇಹದ ರೋಮ ಅಲಗಾಡಿಸು, ಅದ್ ನೋಡುತ್ತೇನೆ. ಆದರೆ ಇದೇ ಅವಕಾಶ ಈ ಸಮಯದಲ್ಲಿ ನೀನು ನನಗೆ ಕೊಟ್ಟಿದ್ದರೆ ನಿನ್ನನ್ನು ಅರಕ್ಷಣದಲ್ಲಿ ಚಿರಸೈನ್ಯಗೈದು ಚಿರನಿದ್ರೆಗೆ ಜಾರಿಸದಿದ್ದರೆ ಮುತ್ತೈದೆಯ ಮೈದುನ ನಾನಾಗಿ ಈ ಸಮಾಜದಲ್ಲಿ ಸೇಡಿಟ್ಟ ಸತ್ಯ ಹರಿಶ್ಚಂದ್ರನೆಂದು ಬಿರುದು ಪಡೆಯದಿದ್ದರೆ ನನ್ನ ಹೆಸರು ಸತ್ಯರಾಜನೇ ಅಲ್ಲ. ಇದನ್ನು ನಿನ್ನ ದೇಹದಲ್ಲಿ ಪ್ರಾಣ ಉಸಿರು ಇರುವರೆಗೂ ನೆನಪಿನಲ್ಲಿಟ್ಟುಕೋ. ಬರುತ್ತೇನೆ.
ಹೋಗು ಮಗನೇ ಹೋಗು. ಮೀಸೆ ಬಂದ ಮಾತ್ರಕ್ಕೆ ಮೇವನ್ನು ಬೆಕ್ಕ ಹುಲಿ ಆಗಲ್ಲ. ಹುಲಿ ಹುಲಿನೇ, ಇಲಿ ಇಲಿನೇ, ಸಮಜಾಯ್. ಸೇಡಿಟ್ಟ ಸತ್ಯ ಹರಿಶ್ಚಂದ್ರ. ಲೇ ಸತ್ಯ, ದೀಪ ಆರುವ ಮುನ್ನ ಅತಿ ಹೆಚ್ಚು ಪ್ರಕಾಶ ತೋರಿ ಸಿಡಿದೆದ್ದು ಸೊಕ್ ಸೊಕ್ಕಿನಿಂದ ಹಾರಾಡ್ತೀಯ ಸೂಳೆ ಮಗನ. ಲೇ ಸತ್ಯ, ಸುಮ್ಮನಿದ್ದ ಘಟ ಸರ್ಪವನ್ನು ಕೆಣಕಿ ಅರೆಗಾಯ ಮಾಡಿದೆಯಾ ಮಗನೇ? ಸೇಡಿಟ್ಟ ಸರ್ಪ ತನ್ನ ಶತ್ರುಗಳಿಗಾಗಿ ಹನ್ನೆರಡು ವರ್ಷ ಕಾಯ್ದು ಕುಳಿತಿರ್ತದೆ. ಈ ಸರ್ಪ ಒಂದೇ ವರ್ಷದಲ್ಲಿ ಹೊಂಚು ಹಾಕಿ ತನ್ನಿಚ್ಛೆಯಂತೆ ಕಚ್ಚಿಕೊಳ್ಳುವುದು ಮಗನೇ, ಎಚ್ಚರ.
ಲೇ ಸತ್ಯ, ನೀನು ತಿಳಿದುಕೊಂಡಿರಬೇಕು ಇದು ಹೂವು ಎಂದು. ಇದೀಗ ಹಠ ತೊಟ್ಟ ನಿಂತ ಹಾವು. ನೀನೇ ನಿನ್ನ ಕೈಯಾರ ತಂದುಕೊಂಡೆ ಮಗನೇ ನಿನ್ನ ಸಾವು. ಕರಿಕಾಗೆ ಮನೆ ಹೊಕ್ಕರೆ ಆರು ತಿಂಗಳು ಮನೆ ಬಿಡಬೇಕು. ಈ ಸಮುದ್ರ ಬರ್ತಾ ಇದ್ದಾನಂದ್ರ ಈ ಲೋಕ ಬಿಟ್ಟು ಪರಲೋಕಕ್ಕೆ ಪಾರ್ಸಲ್ ಆಗಲೇಬೇಕು. ಹಾಗೇ ಆಗ್ತೀಯ ಮಗನೇ ಸತ್ಯ, ಬರ್ತೀನಿ.